ಊಟ ಮಾಡುವಾಗ ಕೆಲವೊಂದು ವಿಧಿವಿಧಾನಗಳನ್ನು ಅನುಸರಿಸೋದ್ರಿಂದ ಊಟ ಮಾಡುವಂತಹ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದು ಎಂದು ನಮ್ಮ ಹಿರಿಯರು ಹೇಳ್ತಾರೆ. ಬನ್ನಿ ಹಾಗಾದರೆ ನಮ್ಮ ಹಿರಿಯರು ಹೇಳಿಕೊಟ್ಟಂತಹ ಊಟದ ಪಾಠ ಯಾವುದು, ಯಾವ ಯಾವ ವಿಧಾನಗಳನ್ನು ಅನುಸರಿಸಿದರೆ ದೇಹಕ್ಕೆ ಮತ್ತು ಮನಸ್ಸಿಗೆ ಒಳ್ಳೆಯದು ಎಂದು ನೋಡೋಣ. ಸಸ್ಯಾಹಾರಕ್ಕೆ ಮೊದಲ ಆದ್ಯತೆ. ಸಸ್ಯಾಹಾರಕ್ಕಿಂತ ಶ್ರೇಷ್ಠ ಆಹಾರವಿಲ್ಲ. ಸುಲಭ ಪಚನ ಕ್ರಿಯೆಗೆ ಹೇಳಿ ಮಾಡಿಸಿದ ಆಹಾರ. ಊಟಕ್ಕೆ ಕುಳಿತುಕೊಳ್ಳುವ ಮೊದಲು ಕುಳಿತುಕೊಳ್ಳುವಂತಹ ಜಾಗ ಸ್ವಚ್ಛವಾಗಿರುವಂತೆ ಇಟ್ಟುಕೊಳ್ಳಬೇಕು. ಬಾಯಿ ಮುಕ್ಕಳಿಸಿ ಶುಚಿಯಾಗಿ ಕೈಕಾಲು ಮುಖ ತೊಳೆಯಬೇಕು. ದೇವರ ಸ್ಮರಣೆ ಮಾಡಿ ನೆಲದ ಮೇಲೆ ಚಾಪೆ ಅಥವಾ ಮಣೆ ಹಾಕಿಕೊಂಡು ಚಕ್ಕಲು ಬಕ್ಕಲು ಹಾಕಿಕೊಂಡು ಕುಳಿತುಕೊಳ್ಳಬೇಕು. ಊಟಕ್ಕೆ ಕುಳಿತಾಗ ಕರವಸ್ತ್ರವಾಗಲಿ ಟವಲ್ ಆಗಲಿ ನಿಮ್ಮ ಜೊತೆಗಿರಬೇಕು. ಊಟಕ್ಕೆ ಕುಳಿತಾಗ ತಲೆಯ ಮೇಲೆ ರುಮಾಲ್, ಟೋಪಿ, ಪೇಟ ಅಥವಾ ಟವೆಲ್ ಸುತ್ತಿರಬಾರದು. ಊಟಕ್ಕೆ ಇಟ್ಟಂತಹ ಬಾಳೆ ಎಲೆ ಅಥವಾ ತಟ್ಟೆ ಶುಚಿಯಾಗಿದ್ದರೂ ಸಹ ಮತ್ತೊಮ್ಮೆ ಸ್ವಲ್ಪ ನೀರಿನಲ್ಲಿ ತೊಳೆಯಬೇಕು. ಊಟ ಮಾಡಲು ಕುಳಿತ ನಂತರ ಪೊರಕೆಯಿಂದ ಕಸ ಗುಡಿಸಬಾರದು. ಊಟಕ್ಕೆ ಕುಳಿತುಕೊಳ್ಳುವ ಮೊದಲು ಪಾದರಕ್ಷೆಗಳನ್ನು ದೂರದಲ್ಲಿ ಬಿಚ್ಚಿಡಬೇಕು. ಪಾದರಕ್ಷೆಗಳನ್ನು ಧರಿಸಿ ಊಟಕ್ಕೆ ಕುಳಿತುಕೊಳ್ಳಬಾರದು. ಊಟ ಬಡಿಸಿದಾಗ ಮೊದಲನೆಯ ತುತ್ತು ಭೂತಾಯಿ ಅಥವಾ ಜೀವಿಗಳಿಗೆ ಮೊದಲು ಒಂದು ತುತ್ತು ತೆಗೆದಿರಿಸಬೇಕು. ಊಟಕ್ಕೆ ಕುಳಿತುಕೊಂಡವರನ್ನು ಒಂದೇ ಸಮನೆ ದಿಟ್ಟಿಸಿ ನೋಡುತ್ತಾ ಮುಜುಗರ ಉಂಟು ಮಾಡಬಾರದು. ಊಟಕ್ಕೆ ಕುಳಿತಾಗ ಕುಡಿಯುವ ನೀರು ತುಂಬಿದ ಚಂಬು, ಲೋಟ ಪಕ್ಕದಲ್ಲಿಯೇ ಇಟ್ಟುಕೊಳ್ಳಬೇಕು. ಊಟ ಮಾಡಲು ಕುಳಿತಾಗ ಅತ್ತ ಇತ್ತ ಸುಮ್ಮನೆ ಓಡಾಡಬಾರದು. ಇದರಿಂದ ಊಟಕ್ಕೆ ಕುಳಿತವರ ಎಡೆಗೆ ಕಾಲು ಧೂಳು ಹಾರುವುದರಿಂದ ಹೊಟ್ಟೆ ಆರೋಗ್ಯ ಹಾಳಾಗುತ್ತದೆ. ನಾವು ತಿನ್ನುವ ಶಬ್ದ ಪಕ್ಕದಲ್ಲಿ ಇದ್ದವರಿಗೆ ಕೇಳಿಸಬಾರದು. ಚಪಚಪಗುಟ್ಟುತ್ತಾ, ಲೊಸಲೊಸಗುಟ್ಟುತ್ತಾ, ಸೊರ್ರ್ ಸೊರ್ರ್ ಶಬ್ದ ಮಾಡುತ್ತಾ ಕುಡಿಯುತ್ತಾ ಗಬಗಬನೆ ಬುಕ್ಕಬಾರದು. ನೀರನ್ನು ಕುಡಿಯುವಾಗ ಗಂಟಲು ಮೇಲೆತ್ತಿ ಲೋಟದಲ್ಲಿಯೇ ನೀರು ಕುಡಿಯಬೇಕು, ಕಚ್ಚಿ ಕುಡಿಯಬಾರದು. ತಲೆ ಮೈಕೈ ಕೆರೆದುಕೊಳ್ಳಬಾರದು, ಕಣ್ಣು ಉಜ್ಜಬಾರದು. ಪಕ್ಕದಲ್ಲಿ ಕುಳಿತವರನ್ನು ಪದೇ ಪದೇ ಅತ್ತ ಇತ್ತ ತಲೆ ಎತ್ತಿ ನೋಡಬಾರದು. ಊಟ ಮಾಡುವಾಗ ತೊಡೆ ಮೇಲಾಗಲಿ, ನೆಲದ ಮೇಲಾಗಲಿ, ಕೆನ್ನೆ ಮೇಲಾಗಲಿ ಎಡಗೈ ಊರಿಕೊಂಡು ಕುಳಿತುಕೊಳ್ಳಬಾರದು. ಊಟದ ವೇಳೆ ಯಾರಾದರೂ ಮನೆಗೆ ಬಂದರೆ ಮೊದಲು ಅವರಿಗೆ ಊಟ ನೀಡಲು ಆದ್ಯತೆ ಕೊಡಬೇಕು. ಅತಿಥಿ ದೇವೋ ಭವ ಎಂಬ ಮಾತನ್ನು ಮರೆಯಬಾರದು. ಊಟ ಬಡಿಸಿದ ನಂತರ ಅವನು ಅಷ್ಟು ತಿಂದ, ಇಷ್ಟು ತಿಂದ ಎಂದು ಮಾತನಾಡಬಾರದು. ಊಟ ಮಾಡುವಾಗ ನೆತ್ತಿಗೇರಿಸಿಕೊಳ್ಳುವಂತೆ ನಗುವುದಾಗಲಿ ಮಾತಾಡುವುದಾಗಲಿ ಮಾಡಬಾರದು. ಕುಳಿತು ಸಮಾಧಾನವಾಗಿ ತಿನ್ನಬೇಕೇ ವಿನಃ ನಿಂತುಕೊಂಡು ಓಡಾಡುತ್ತಾ ಅಥವಾ ಜಿಗಿಯುತ್ತಾ ತಿನ್ನಬಾರದು. ಊಟ ಮಾಡುವಾಗ ಗಂಭೀರವಾದಂತಹ ಯಾವುದೇ ವಿಷಯದ ಬಗ್ಗೆ ಚರ್ಚೆ ಮಾಡುವುದು ಅಥವಾ ಜಗಳ ಮಾಡುವುದು ಮಾಡಬಾರದು. ಟಿವಿ, ಮೊಬೈಲ್ಗಳನ್ನು ನೋಡಬಾರದು. ಊಟದ ಎಲೆ ಅಥವಾ ತಟ್ಟೆಯ ಸುತ್ತ ಅನ್ನವನ್ನು ಚೆಲ್ಲಾಡಿಕೊಂಡು ತಿನ್ನಬಾರದು. ಬಿಸಿ ಆರಿಸಿಕೊಂಡು ನಿಧಾನವಾಗಿ ತಿನ್ನಬೇಕು. ತುಟಿಯನ್ನು ಮುಚ್ಚಿ ಬಾಯಲ್ಲಿ ನಮ್ಮೊಳಗೆ ನಾವು ನುಂಗಬೇಕು. ಊಟಕ್ಕೆ ಕೂತವರಿಗೆ ಶಬ್ದ ಬರುವಂತೆ ತಿನ್ನಬಾರದು. ಇದರಿಂದ ಅವರಿಗೆ ಇರಿಸು ಮುರಿಸುಂಟಾಗಬಹುದು.
ಊಟ ಬಡಿಸುವಾಗ ಇಷ್ಟು ಸಾಕಾ, ಅಷ್ಟು ಸಾಕಾ, ಇಷ್ಟೇಕೆ ತಿಂದೆ ಎಂದು ಅಳತೆ ಪ್ರಮಾಣಗಳಲ್ಲಿ ತೋರಿಸಿ ಕೇಳಬಾರದು. ಊಟ ಮಾಡುವ ತುತ್ತನ್ನು ಎಣಿಸಬಾರದು. ಊಟಕ್ಕೆ ನೀಡುವಾಗಲೇ ಎಷ್ಟು ಜನರಿದ್ದಾರೆ ಎಂದು ನೋಡಿ ಅನ್ನವನ್ನು ಬಡಿಸಬೇಕು. ಊಟದಲ್ಲಿ ಉಪ್ಪು, ಹುಳಿ, ಖಾರ ಯಾವುದೇ ವ್ಯತ್ಯಾಸಗಳಿದ್ದರೂ ಅಸಮಾಧಾನ ವ್ಯಕ್ತಪಡಿಸುವುದಾಗಲಿ, ಸಿಟ್ಟಿಗೇಳುವುದಾಗಲಿ ಅಥವಾ ಊಟವನ್ನು ಚೆಲ್ಲುವುದಾಗಲಿ ಮಾಡಬಾರದು. ಊಟ ಬಡಿಸುವ ವ್ಯಕ್ತಿಯನ್ನು ಹೊರತುಪಡಿಸಿ ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಿಗೆ ಕುಳಿತು ಸಂತೋಷವಾಗಿ ಊಟ ಮಾಡಬೇಕು. ಹೊತ್ತು ಮೀರಿದ ಮೇಲಾಗಲಿ ಅಥವಾ ಹೊತ್ತಿಗೆ ಮುಂಚಿತವಾಗಲಿ ಊಟ ಮಾಡಬಾರದು. ಊಟ ಮಾಡಿ ಮೈ ಮುರಿಯಬಾರದು ಮತ್ತು ಗಡದ್ದಾಗಿ ತಿಂದು ಗೊರಕೆ ಹೊಡೆಯಬಾರದು. ಊಟ ಮಾಡುವಾಗ ಬರೀ ಊಟವನ್ನಷ್ಟೇ ಮಾಡಬೇಕು. ಮಧ್ಯದಲ್ಲಿ ಎದ್ದು ಹೋಗಿ ಇನ್ನೊಂದು ಮತ್ತೊಂದು ಕೆಲಸ ಮಾಡಬಾರದು. ಊಟ ಮಾಡಿದ ಕೂಡಲೇ ಊಟದ ಎಲೆ ಎತ್ತಲೇಬೇಕು. ತಟ್ಟೆಯನ್ನು ತೊಳೆದಿಡಬೇಕು. ಊಟ ಮುಗಿದ ಬಳಿಕ ಅಗತ್ಯವಿದ್ದಷ್ಟು ನೀರು ಕುಡಿಯಬೇಕು. ಊಟದ ನಂತರ ತಾಂಬೂಲ ಸೇವನೆ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ಊಟ ಹೆಚ್ಚಾಯಿತೆಂದು ವಾಪಸ್ ಹಾಕಿ ಎಂಜಲು ಊಟವನ್ನು ಬೇರೆಯವರಿಗೆ ನೀಡಬಾರದು. ಊಟದ ನಂತರ ಶುಭ್ರವಾಗಿ ಕೈ ಮತ್ತು ಬಾಯಿಯನ್ನು ತೊಳೆಯುವುದು ಮರೆಯಬಾರದು. ಬಾಯಿಯನ್ನು ಮುಕ್ಕುಳಿಸಿ ಆಹಾರದ ಅಗಳು ಆಚೆ ಬರುವಂತೆ ತೊಳೆಯಬೇಕು. ಊಟ ಮಾಡಿದ ನಂತರ ಗಾಳಿಗೆ ಮೈಯೊಡ್ಡಿ 4 ಹೆಜ್ಜೆ ನಡೆದರೆ ಆರೋಗ್ಯಕ್ಕೆ ಒಳ್ಳೆಯದು. ಊಟದ ಮಧ್ಯೆ ಹೆಚ್ಚಿನ ಅಗತ್ಯ ಆಹಾರ ಬೇಗ ಬರಲಿಲ್ಲವೆಂದು ಕೂಗುವುದಾಗಲಿ, ಅಡುಗೆಗೆ ಬಳಸಿದ ಪಾತ್ರೆಗಳನ್ನು ಕೋಪದಿಂದ ಜೋರಾಗಿ ಎತ್ತಿ ಎಸೆಯುವುದಾಗಲಿ ಮಾಡಬಾರದು. ಈ ಮೇಲಿನ ಹಿರಿಯರ ಊಟದ ಸಲಹೆಗಳನ್ನು ಪಾಲಿಸಿದರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಉತ್ತಮ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಮೊದಲನೇ ಬಾರಿಗೆ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಮತ್ತಷ್ಟು ಜನಕ್ಕೆ ಮಾಹಿತಿಯನ್ನು ತಲುಪಿಸೋದಕ್ಕೋಸ್ಕರ ಶೇರ್ ಮಾಡಿ. ಧನ್ಯವಾದಗಳು.